ಫಿಲ್ಟರ್ ಫಿಲ್ಟರ್ ನೀರ ಗೊತ್ತಿತ್ತನ ನಾ ಜಳಕ ಮಾಡೋದು ಫಿಲ್ಟರ್ ನೀರಲ್ಲ ಮಾಡ್ತೀನಿ ಫಿಲ್ಟರ್ ಫಿಲ್ಟರ್ ಯಾ ನೀರ ಫಿಲ್ಟರ್ ಫಿಲ್ಟರ್ ನೀರಲ್ಲ ರೋದ್ರಗ ರೋಜ್ ವಾಟರ್ ಹಾಕಿ ಫಿಲ್ಟರ್ ಹಾಕಿ ಜಳಕ ಮಾಡ್ತೀನಿ ನಾ ಮೊದಲು ಕರೆಕ್ಟ್ ಫಿಲ್ಟರ್ ಇನ್ನೊಂದು ಹೇಳ ಫಿಲ್ಟರ್ ಎಲ್ಲಿ ಬರುತ್ತೆ ಅದು ಆ ಎಸ್ ಬಿಸ್ಲೇರಿ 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 ಅಂದ್ರೆ

ನೀವು ಕರೆ ಮಾಡಿರೋ ಚಂದಾದರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ನಾವ್ ಒಬ್ಬಣ ಅಂದ್ರೆ ನೀವು ಬರ್ಗ್ರಿ ಇನ್ನಮ್ಮನಿ ನಮ್ಮ ನನಗೆ ಬೇಕು ದಾಟದಲ್ಲಿ ಊರಲ್ಲಿ

ನೀ ನಮನ್ನ ಲೈಟ್ ಆಚರ್ ಅಂತ ಕಾಣಾತೀನಿ ಏ ಅಣ್ಣಗಳ ಬೇಡ ನಿಮ್ಮನ್ನ ತನ್ನ ತಲಿ ಮುಟ್ಟುಕೊಂಡ ಹೇಳ್ರಿ ಮತ್ತೆ ಅಣ್ಣ ಬೂಟು ಬಿಡ್ರಿ ಅವ ಏನೇನೆ ಹಚ್ಚಿದ್ದಾ ಸೊಸು ಕುಲ್ಕಪ್ಪೆಯಾವಿ ತಾಯಿ ಆಗತಿದಿರ ಹ ಏನಾಗ್ಯಾಳ ಗಂಗರಾಜ ಜಿಲ್ಲೇಷನ್ ಅಣ್ಣ ಏನಂತೀಯ ಇಲ್ಲ ಇಲ್ಲ ಹಾ ಇಲ್ಲ ಏ ಅಣ್ಣಯ್ಯ ಏ ಚಂದಿಲ್ಲ ಅಕ್ಕ ನೀವರ ಹೇಳ್ರಿ ಸೂಪರ್

ಸಿಗವ್ವ ಒಂದ್ಸಲ ಜೋರಿಗೆ ಚಪ್ಪಳ ಕೊಡ್ರಿ ರೊಟ್ಟಿ ಮಾಡ್ತೀರೇನ್ರಿ ಅಯ್ಯ ಆಕೆ ದ್ವಾಸನ ಮಾಡಕ್ ಬರಲ್ಲ ರೊಟ್ಟಿ ಮಾಡಬೇಕು ಮಾಡ್ಬೇಕು ಏ ನಮ್ಮ ಬರ್ಲಾರ್ದು ಏನೈತಿ ರೊಟ್ಟಿ ಹೆಂಗ್ ಮಾಡ್ತೀರ ಹೇಳ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟು ಹಿಟ್ಟು ಹಿಟ್ ಮಾಡ್ಬೇಕು ಯಾವ ಚಪಾತಿ ಇಲ್ಲ

ಅದನ್ನ ಪೂರ ಹೇಳು ಎಲ್ಲರ ದಾರಿನ ಇಲ್ಲ ಬರೀ ಕಬ್ಬಿನ ಪಡನ ಅದಾವ್ ನಾ ಅಂಜೋ ಮಾತೆ ನಮ್ಮ ಲೇಡಿ ಟೈಗರ್ಸ್ ಕೊಳ್ಳೋದರಲ್ಲಿ ಹಾ ಬರಲಿ ಒಂದ ಸರಿ ಒಂದ ಸರಿ ಜೋರಿಗೆ ನಮ್ಮ ಟೈಗರ್ ಸಪ್ಪಾಳೆ ಕೂಗುಳ್ರಿ ಅಂದ್ರೆ ಟೈಗರ್ಸ್ ಅಂದ್ರಾ ಹುಲಿ ಮತ್ತೆ ಇಲ್ಲಿ ಯಾಕ ಅದಾವ್ ಮತ್ತೆ ಎಲ್ಲರೂ ಬೇಕು ನಾವು ಯಾವದರ ಕಾಣೆ ಆಗಿರಬೇಕು ಅಲ್ಲೇ ಇರಬೇಕು ಮತ್ತೆ ನೀವು ಏನನ್ನ ಬಿಲ್ಡ್ ಅಪ್ coordinates ಇಲ್ಲದರ ನೋಡು ಒಟ್ಟು ना, ना ने ना ने ने हुली हुली। ये वो काटने के दौर होले ना, यो, ये लोगों बड़ो होले ना यो। गोते इति गोते इति, नन्हे क्या लगा गोते इति। बेकार जग मावा, नहीं वाले ये लोग ले लेने नहीं बेकार जग मावा, नहीं ये बे नहीं बेकार जग मावा,

ಬಾಯ್ ಸೀಕ್ರೆಟ್ ಮೇಂಟೇನ್ ಮಾಡ್ತಾರೆ ಸಿಕ್ರೆಟ್ ಸೀಕ್ರೆಟ್ ಸೀಕ್ರೆಟ್ ಸೀಕ್ರೇಟ್ ಮೇಂಟೇನ್ ಮಾಡ್ತಾರೆ ಎದ್ರದು ಮೊಬೈಲ್ ಒಳಗ ನಾ ಒಂದು ಪ್ರಶ್ನೆ ಕೇಳ್ತೀನಿ ಹೇಳು ಹಾಂ ಹೇಳು ನೀ ದಿನ ಮನ್ಯಾಗ ಉಂತೇನು ಆ ತಿತ್ತಿನ್ಲಾ ಇಲ್ಲ ಅವಾಗ ಅವಾಗ ದಾಬ ಕೊತ್ತೀನಿ ನಾನು ನಿನ್ನವು ನೀನು ದಾಬದಾಗ ಗೊತ್ತೀನಿ ನಾವು ಹೊರಗುಣ ತಪ್ಪ ದೋಸ್ತ ಒಂದು ಮನೆ ಊಟ ಎತ್ತ ಅಂತ ಇರ್ತೇವೆ ನೀ ಏ ಹಂಗಲ್ಲ ಅದು ಓಕೆ ಥ್ಯಾಂಕ್ ಯು I don't think.